ಅಮೆರಿಕದಲ್ಲಿ ಕಾರ್ಮಿಕ ಚಳುವಳಿ ದೊಡ್ಡ ಮಟ್ಟದಲ್ಲಿ ನಡೆಯಿತು. ದುಡಿಯುವ ಮಹಿಳೆಯರು ಅವರ ಹಕ್ಕಿನ ಪರವಾಗಿ ಧ್ವನಿ ಎತ್ತಿದರು. ಮಹಿಳೆಯರು ಸುಶಕ್ತಗೊಳ್ಳಬೇಕು. ಒಂದು ಕುಟುಂಬದ ಏಳಿಗೆಗೆ, ಸಮಾಜದ ಏಳಿಗೆಗೆ, ದೇಶದ ಏಳಿಗೆಗೆ ಶ್ರಮಿಸುತ್ತಾಳೆ. ಹೆಣ್ಣನ್ನು ಗೌರವಿಸಿದರೆ ಸಕಲವನ್ನು ಗೌರವಿಸಿದಂತೆ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸೊ ಈ ದಿನ ಶಿವರಾತ್ರಿ ಆಗಿರೋದ್ರಿಂದ ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಮತ್ತು ಈ ದಿನ ನಮ್ಮ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸೊ ಇದು ಒಂದು ಹೆಮ್ಮೆಯ ವಿಷಯ ಹೆಣ್ಮಕ್ಳಿಗಂದ್ರೆ. ಮೊದಲ ಕಾಲದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಹೆಣ್ಮಕ್ಳು ಎಲ್ಲೂ ಹೊರಗಡೆನೆ ಹೋಗ್ತಿದ್ದಿಲ್ಲ. ಸೊ ಹೀಗಾಗಿ ಇದೊಂದು ಒಂದು ಇನ್ನೊಂದ್ಸಲ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಈಗ ಮೊದಲ ಕಾಲಕ್ಕೆ ಈಗ ಕಂಪೇರ್ ಮಾಡಿದ್ರೆ ಈಗ ಎಲ್ಲ ಹೆಣ್ಮಕ್ಳು ಒಂದು ಆಟೋ ನಡೆಸೋದ್ರಿಂದ ಹೇಳಿ ಪ್ಲೇನ್ ನಡೆಸೋವರೆಗೂ ಹೋಗಿದಾರ. ಸೊ ಹಾಗಾಗಿ ನಾವೆಲ್ಲ ತುಂಬಾ ಹೆಮ್ಮೆ ಪಡುವಂತ ವಿಷಯ ಇದು ಎಲ್ಲ ಹೆಣ್ಮಕ್ಳಿಗೂ. ಮತ್ತೊಂದು ವಿಷಯ, ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಮ್ಮ ಎಸ್ಪೆಷಲಿ ಇದನ್ನ ಆರ್ಗನೈಸ್ ಮಾಡಿರುವಂತ ಎಲ್ಲ ಡಾಕ್ಟರ್ಸ್ಗೂ ಆರ್ಗನೈಸರ್ಸ್ಗೂ ತುಂಬಾ ಸಂತೋಷದ ವಿಷಯ. ನಮ್ಮ ಪೌರಕಾರ್ಮಿಕರು ಎಷ್ಟೊಂದು ಕಷ್ಟಪಡ್ತಿರ್ತಾರ, ಅವ್ರ ಬಗ್ಗೆ ಯಾರಿಗೂ ಅಷ್ಟೊಂದು ಕಾಳಜಿ ಇರಲ್ಲ. ಹಾಗಾಗಿ ಈ ದಿನ ತಮ್ಮೆಲ್ಲರಿಗೂ ಈ ಡೆಂಟಲ್ ದಂತ ಚಿಕಿತ್ಸೆ ಮಾಡುವಕ್ಕೆ ಬಂದಿರುವಂತ ಎಲ್ಲ ಡಾಕ್ಟರ್ಸ್ಗೂ ಮತ್ತೊಂದ್ಸಲ ತುಂಬಾ ಹೆಮ್ಮೆಯಿಂದ ನಾನು ಹೇಳಿಕೆ, ಶುಭಾಶಯಗಳು ಹೇಳಿಕೆ, thanks ಹೇಳಿಕೆ ಇಷ್ಟಪಡ್ತಿದ್ದೀನಿ. ಮತ್ತೆ ಆರ್ಗನೈಸರ್ಸ್ ಯಾರು ಇದನ್ನ ಆರ್ಗನೈಸ್ ಮಾಡಿದಾರ, ನಮ್ಮ ಪ್ರಭಂಜನ್ ಅವ್ರಿಗೂ ಮತ್ತೆ ಇನ್ನ ಯಾರು ಆರ್ಗನೈಸ್ ಮಾಡಿ ಮಿಕ್ಕಿದ ಯಾರಾದ್ರೂ ಇದ್ರೆ ಅವ್ರಿಗೂ ಮತ್ತೊಂದ್ಸಲ thanks ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದನೆಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.